ಭಾರತದ ತೆರಿಗೆ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ದೊಡ್ಡ ಬದಲಾವಣೆ ಆಗ್ತಾ ಇದೆ ಮತ್ತು ಇದು ನೇರವಾಗಿ ನಮ್ಮೆಲ್ಲರ ಜೇಬಿನ ಮೇಲೆ ಪರಿಣಾಮ ಬೀರಲಿದೆ. ದಿನಬಳಕೆಯ ವಸ್ತುವಿರ್ಲಿ, ನಮ್ಮ ಕನಸಿನ ಕಾರೇ ಇರ್ಲಿ, ಎಲ್ಲದರ ಬೆಲೆಯೂ ಬದಲಾಗಲಿದೆ. ಹಾಗಾದ್ರೆ ಏನಿದು ಹೊಸ GST ಬದಲಾವಣೆ? ಬನ್ನಿ, ಇದರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ.
ಒಂದೇ ದಿನದಲ್ಲಿ ನೀವ್ ತಗೊಳ್ಬೇಕು ಅಂದ್ಕೊಂಡಿರೋ ಕಾರು ಮತ್ತೆ ವಾರಕ್ಕೆ ಬೇಕಾಗೋ ದಿನಸಿ ಎರಡೂ ಅಗ್ಗವಾದ್ರೆ ಹೇಗಿರುತ್ತೆ? ಕೇಳಕ್ಕಿದೇನೋ ಕನ್ಸನ್ಸುತ್ತೆ ಅಲ್ವಾ? ಆದ್ರೆ ಇದು ಬರೀ ಕಲ್ಪನೆಯಲ್ಲ. ಶೀಘ್ರದಲ್ಲೇ ಜಾರಿಗೆ ಬರ್ತಿರೋ ಹೊಸ GST ನಿಯಮಗಳಿಂದ ಇದು ನಿಜವಾಗೋ ಸಾಧ್ಯತೆ ಇದೆ. ಸರಿ, ಹಾಗಿದ್ರೆ ಈ ಹೊಸ ರೂಲ್ಸ್ ನಮ್ಮ ತಿಂಗಳ ಖರ್ಚು ವೆಚ್ಚಗಳನ್ನ ಹೇಗೆಲ್ಲ ಬದಲಾಯಿಸಲಿದೆ ಅಂತ ನೋಡೋಣ ಬನ್ನಿ.
ಸರಿ, ಮೊದಲು ಈ ದೊಡ್ಡ ಬದಲಾವಣೆಯ ಹಿನ್ನೆಲೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಭಾರತ ಸರ್ಕಾರ ಒಂದು ದೊಡ್ಡ ತೆರಿಗೆ ಸುಧಾರಣೆಗೆ ಕೈಹಾಕಿದೆ. ಇದೇ ಬರೋ ಸೆಪ್ಟೆಂಬರ್ 22, 2025ರಿಂದ ಒಂದು ಹೊಸ, ತುಂಬಾನೇ ಸರಳವಾದ ವ್ಯವಸ್ಥೆ ಜಾರಿಗೆ ಬರಲಿದೆ.
ಹಾಗಾದ್ರೆ ಇಷ್ಟೊಂದು ದೊಡ್ಡ ಬದಲಾವಣೆ ಮಾಡೋ ಅವಶ್ಯಕತೆ ಏನಿತ್ತು ಅಂತ ಯೋಚನೆ ಮಾಡ್ತಿದ್ರೆ, ಅದಕ್ಕೆ ಕಾರಣ ಈಗಿರೋ ತೆರಿಗೆ ವ್ಯವಸ್ಥೆ. ಅದು ತುಂಬಾನೇ ಗೊಂದಲಮಯವಾಗಿದೆ. ಯಾವ ವಸ್ತುವಿಗೆ ಎಷ್ಟು Tax ಅಂತ ಕಂಡುಹಿಡಿಯೋದೇ ಒಂದು ದೊಡ್ಡ ತಲೆನೋವು. ಸೊ ಈ ಸಂಕೀರ್ಣತೆಯನ್ನ ತೆಗೆದುಹಾಕಿ ಕೋಟ್ಯಾಂತರ ಜನರಿಗೆ ಖರ್ಚನ್ನ ಕಡಿಮೆ ಮಾಡೋದೇ ಈ ಸುಧಾರಣೆಯ ಮುಖ್ಯ ಉದ್ದೇಶ.
ಸರಿ, ಸರಳೀಕರಣ ಅಂತ ಹೇಳ್ತಿದ್ದೀವಿ. ಹಾಗಂದ್ರೆ ನಿಖರವಾಗಿ ಏನು? ಮೊದಲು ಇದ್ದ ಹಲವು ತೆರಿಗೆ ಸ್ಲ್ಯಾಬ್ಸ್ಗಳ ಬದಲು ಈಗ ಕೆಲವೇ ಕೆಲವು ಸ್ಲ್ಯಾಬ್ಸ್ಗಳು ಹೇಗೆ ಕೆಲಸ ಮಾಡ್ತವೆ? ಬನ್ನಿ, ಈ ಹೊಸ GST ಫ್ರೇಮ್ವರ್ಕ್ನ ಸ್ವಲ್ಪ ಹತ್ತಿರದಿಂದ ನೋಡೋಣ. ಹಳೆ ಸಿಸ್ಟಮ್ ಮತ್ತೆ ಹೊಸ ಸಿಸ್ಟಮ್ ನಡುವಿನ ವ್ಯತ್ಯಾಸ ನೋಡಿದ್ರೆ ಸಾಕು, ಈ ಬದಲಾವಣೆಯ ಮಹತ್ವ ಏನು ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಮೊದಲೆಲ್ಲ 12%, 18% ಮತ್ತೆ 28% ಅಂತ ಬೇರೆ ಬೇರೆ ರೇಟ್ಸ್ ಇತ್ತು. ಇದು ಸಹಜವಾಗೇ ಗೊಂದಲ ಸೃಷ್ಟಿ ಮಾಡಿತ್ತು. ಆದ್ರೆ ಈಗ ಚಿತ್ರಣ ಪೂರ್ತಿಯಾಗಿ ಬದಲಾವಣೆಯಾಗಿದೆ. ಮುಖ್ಯವಾಗಿ ಎರಡೇ ಎರಡು ದರಗಳು. ಒಂದು, ಅತಿ ಅಗತ್ಯ ವಸ್ತುಗಳಿಗೆ 5%. ಇನ್ನೊಂದು, ಉಳಿದ ಬಹುತೇಕ ಎಲ್ಲಾ ವಸ್ತುಗಳು ಮತ್ತು ಸೇವೆಗಳಿಗೆ 18%. ಸಿಂಪಲ್.
ಹಾಗಾಗಿ ನಾವು ನೆನ್ಪಿಟ್ಕೊಳ್ಬೇಕಾದ ಮುಖ್ಯವಾದ ವಿಷಯ ಅಂದ್ರೆ, ಇನ್ಮುಂದೆ ನಾವು ಮಾಡುವ ಹೆಚ್ಚಿನ ಖರೀದಿಗಳು ಕೇವಲ 5% ಅಥವಾ 18% ತೆರಿಗೆಯ ಅಡಿಯಲ್ಲಿ ಬರ್ತವೆ. ಇದು ಇಡೀ ತೆರಿಗೆ ವ್ಯವಸ್ಥೆಯನ್ನ ಹಿಂದೆಂದಿಗಂತಲೂ ಹೆಚ್ಚು ಪಾರದರ್ಶಕ ಮತ್ತೆ ಸರಳ ಮಾಡಲಿದೆ.
ಸರಿ, ಈ ನಂಬರ್ಗಳೆಲ್ಲ ಆಯ್ತು. ಆದ್ರೆ ಇದೆಲ್ಲ ನಮ್ಮ ತಿಂಗಳ Budget ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಯಾವೆಲ್ಲ ವಸ್ತುಗಳನ್ನ ಕೊಂಡ್ರೆ ನಮ್ಮ ಜೇಬಿಗೆ ಸ್ವಲ್ಪ ದುಡ್ಡು ಉಳಿಯುತ್ತೆ? ಬನ್ನಿ, ಯಾವೆಲ್ಲ ವಸ್ತುಗಳು ಅಗ್ಗವಾಗ್ತಾ ಇವೆ ಅಂತ ಆ ಲಿಸ್ಟನ್ನೇ ಒಮ್ಮೆ ನೋಡೋಣ.
ಈ ಬದಲಾವಣೆಗಳ ನಿಜವಾದ ಎಫೆಕ್ಟ್ ಇಲ್ಲೇ ನೋಡಿ, ಸ್ಪಷ್ಟವಾಗಿ ಕಾಣಿಸುತ್ತೆ. ಉದಾಹರಣೆಗೆ, ಒಂದು ಹೊಸ ಟಿವಿ ಅಥವಾ ಎಸಿ ತಗೊಳ್ಳೋ ಪ್ಲಾನ್ ಇದ್ರೆ ನಿಮ್ಗೊಂದು ಗುಡ್ ನ್ಯೂಸ್. ಇವುಗಳ ಮೇಲಿನ ತೆರಿಗೆ ಅಬ್ಬಾ 28% ಇಂದ ನೇರವಾಗಿ 18%ಗೆ ಇಳಿಯುತ್ತಿದೆ. ಅಂದ್ರೆ ದೊಡ್ಡ ಮಟ್ಟದಲ್ಲೇ ಹಣ ಉಳಿತಾಯ ಆಗುತ್ತೆ. ಇದೇ ರೀತಿ ಸಣ್ಣ ಕಾರುಗಳು, ಮೋಟಾರ್ ಸೈಕಲ್ಗಳ ಮೇಲಿನ ತೆರಿಗೆ ಕೂಡ ಕಡಿಮೆ ಆಗಲಿದೆ. ಅಷ್ಟೇ ಅಲ್ಲ, ನಾವು ಪ್ರತಿದಿನ ಬಳಸೋ ಪಾಸ್ತಾ, ಚಿಪ್ಸ್ನಂತಹ ಪ್ಯಾಕ್ ಮಾಡಿದ ಆಹಾರ ಪದಾರ್ಥಗಳ ಮೇಲಿನ ತೆರಿಗೆ ಕೂಡ ಕೇವಲ 5%ಗೆ ಇಳಿಯಲಿದೆ.
ದಿನಸಿ ವಸ್ತುಗಳ ಮೇಲಿನ ಉಳಿತಾಯದ ಲಿಸ್ಟ್ ಇನ್ನೂ ದೊಡ್ಡದಿದೆ. Hair oil, soap, shampoo, toothpaste ಇವೆಲ್ಲವೂ ಈಗ ಜಸ್ಟ್ 5% Tax ಕೆಳಗೆ ಬರ್ತವೆ. ಅಡಿಗೆ ಮನೆಯಲ್ಲಿ ಬಳಸೋ ಬೆಣ್ಣೆ, ತುಪ್ಪ, ನೂಡಲ್ಸ್, ಸಾಸ್ ಇವೂ ಕೂಡ ಅಗ್ಗವಾಗಲಿವೆ. ಆದ್ರೆ ಎಲ್ಲಕ್ಕಿಂತ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಹಾಲು ಮತ್ತು ರೊಟ್ಟಿ, ಪರಾಠದಂತಹ ಭಾರತೀಯ ಬ್ರೆಡ್ಗಳ ಮೇಲೆ ಇನ್ನು ಮುಂದೆ ಝೀರೋ Tax, ಅಂದ್ರೆ ₹1 ತೆರಿಗೇನೂ ಇರುವುದಿಲ್ಲ. ಈ ಬದಲಾವಣೆಗಳು ಆರೋಗ್ಯ ಕ್ಷೇತ್ರದ ಮೇಲೂ ದೊಡ್ಡ ಮಟ್ಟದ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡ್ಲಿವೆ. ನೋಡಿ, ಈಗ ಎಲ್ಲಾ ಪರ್ಸನಲ್ ಹೆಲ್ತ್ ಮತ್ತೆ ಲೈಫ್ ಇನ್ಶೂರೆನ್ಸ್ ಪಾಲಿಸಿಗಳಿಗೆ ಸಂಪೂರ್ಣ ತೆರಿಗೆ ವಿನಾಯಿತಿ. ಅಷ್ಟೇ ಅಲ್ಲ, ಕ್ಯಾನ್ಸರ್ ಮತ್ತು ಇತರ ಅಪರೂಪದ ಕಾಯಿಲೆಗಳಿಗೆ ಬಳಸುವ 33 ಜೀವರಕ್ಷಕ ಔಷಧಿಗಳ ಮೇಲೆ ಶೂನ್ಯ ತೆರಿಗೆ ಇರುತ್ತೆ. ಇದು ಎಷ್ಟೋ ಕುಟುಂಬಗಳಿಗೆ ನಿಜವಾಗ್ಲೂ ದೊಡ್ಡ ರಿಲೀಫ್ ಕೊಡ್ಲಿದೆ. ಇದರ ಜೊತೆಗೆ ಜಿಮ್ ಮತ್ತು ವೆಲ್ನೆಸ್ ಸೇವೆಗಳ ಮೇಲಿನ ತೆರಿಗೆ ಕೂಡ 5%ಗೆ ಇಳಿಯಲಿದೆ. ಆದರೆ ಎಲ್ಲಾ ವಸ್ತುಗಳ ಬೆಲೆಯೇನೂ ಕಡಿಮೆ ಆಗ್ತಾ ಇಲ್ಲ. ಒಂದ್ ಕಡೆ ಸಾಮಾನ್ಯ ಜನರಿಗೆ ತೆರಿಗೆ ಹೊರೆ ಕಡಿಮೆ ಆಗ್ತಿದ್ರೆ, ಇನ್ನೊಂದ್ ಕಡೆ ಕೆಲವು ನಿರ್ದಿಷ್ಟ ವಸ್ತುಗಳ ಮೇಲೆ ಮೊದಲಿಗಿಂತಲೂ ಜಾಸ್ತಿ ತೆರಿಗೆ ಬೀಳಲಿದೆ.
ಹೌದು, ಒಂದು ಹೊಸ 40% Tax ಸ್ಲ್ಯಾಬ್. ಹಾಗಾದ್ರೆ ಯಾವೆಲ್ಲ ವಸ್ತುಗಳು ಈ ಲಿಸ್ಟ್ಗೆ ಸೇರ್ತವೆ?
ಈ 40% ತೆರಿಗೆಯನ್ನ ಸಿನ್ ಮತ್ತೆ ಲಕ್ಸುರಿ ವಸ್ತುಗಳ ಮೇಲೆ ಹಾಕಲಾಗತ್ತೆ. ಅಂದ್ರೆ ತಂಬಾಕು ಉತ್ಪನ್ನಗಳು, ಸಿಗರೆಟ್, ಪಾನ್ ಮಸಾಲದಂತಹ ವಸ್ತುಗಳು ಇನ್ನಷ್ಟು ದುಬಾರಿಯಾಗ್ಲಿವೆ. ಇದರ ಜೊತೆಗೆ ಐಷಾರಾಮಿ ಕಾರುಗಳು, ಸ್ವಂತ ವಿಮಾನಗಳು, ಯಾಟ್ಗಳು, ಅಷ್ಟೇ ಅಲ್ಲ, ಬೆಟ್ಟಿಂಗ್, ಕ್ಯಾಸಿನೋ, ಆನ್ಲೈನ್ ಗೇಮಿಂಗ್ನಂತಹ ಚಟುವಟಿಕೆಗಳ ಮೇಲೂ ಈ ಭಾರೀ ತೆರಿಗೆ ಅನ್ವಯ ಆಗುತ್ತೆ.
ಸೊ ಇದೆಲ್ಲ ವೈಯಕ್ತಿಕ ಮಟ್ಟದಲ್ಲಿ ಆಗೋ ಬದಲಾವಣೆಗಳು. ಆದ್ರೆ ಇಂಥ ಒಂದು ದೊಡ್ಡ ತೆರಿಗೆ ಸುಧಾರಣೆ ಇಡೀ ದೇಶದ ಆರ್ಥಿಕತೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು? ಆ ದೊಡ್ಡ ಚಿತ್ರಣವನ್ನ ಒಮ್ಮೆ ನೋಡೋಣ ಬನ್ನಿ.
ಈ ಸಂಖ್ಯೆಯನ್ನ ಒಮ್ಮೆ ನೋಡಿ, 48,000 ಕೋಟಿ ರೂಪಾಯಿ. ಇದು ಸರ್ಕಾರವು ತೆರಿಗೆ ಕಡಿತ ಮಾಡೋದ್ರಿಂದ ಪ್ರತಿ ವರ್ಷ ಕಳೆದುಕೊಳ್ಳಲಿರುವ ಅಂದಾಜು ಆದಾಯ. ಆದ್ರೆ ಸರ್ಕಾರ ಇದನ್ನ ನಷ್ಟ ಅಂತ ನೋಡ್ತಾ ಇಲ್ಲ. ಬದಲಾಗಿ ಆರ್ಥಿಕತೆಗೆ ಒಂದು ಬೂಸ್ಟ್ ಕೊಡಲು ಮಾಡ್ತಿರೋ ಒಂದು ದೊಡ್ಡ ಹೂಡಿಕೆ ಅಂತ ಪರಿಗಣಿಸಿದೆ.
ಸರ್ಕಾರದ ಪ್ಲಾನ್ ತುಂಬನೇ ಸಿಂಪಲ್ ಆಗಿದೆ. ಮೊದಲು ತೆರಿಗೆ ಕಡಿಮೆ ಆಗುತ್ತೆ. ಇದರಿಂದ ವಸ್ತುಗಳ ಬೆಲೆ ಇಳಿಯುತ್ತೆ. ಆಗ ಜನರ ಕೈಯಲ್ಲಿ ಹೆಚ್ಚು ಹಣ ಉಳಿಯುತ್ತೆ. ಸೊ ಅವರು ಹೆಚ್ಚು ಖರ್ಚು ಮಾಡಕ್ಕೆ ಶುರು ಮಾಡ್ತಾರೆ. ಈ ಹೆಚ್ಚಿದ ಬೇಡಿಕೆ ಉತ್ಪಾದನೆ ಮತ್ತು ಕೃಷಿ ಕ್ಷೇತ್ರಗಳಿಗೆ ದೊಡ್ಡ ಉತ್ತೇಜನ ನೀಡುತ್ತೆ. ಇದೊಂದು ಪಾಸಿಟಿವ್ ಎಕನಾಮಿಕ್ ಸೈಕಲ್ ಅನ್ನ ಸೃಷ್ಟಿ ಮಾಡೋ ಯೋಜನೆ.
ಹಾಗಾಗಿ ಈ ಸಂಪೂರ್ಣ GST ಸುಧಾರಣೆಯ ಹಿಂದಿನ ಮೂಲ ಉದ್ದೇಶ ತುಂಬಾನೇ ಸ್ಪಷ್ಟವಾಗಿದೆ. ತೆರಿಗೆ ವ್ಯವಸ್ಥೆಯನ್ನ ಸಿಂಪಲ್ ಮಾಡಿ ಜನರ ಖರ್ಚು ಮಾಡುವ ಶಕ್ತಿಯನ್ನ ಹೆಚ್ಚಿಸೋದು. ಆ ಮೂಲಕ ದೇಶದ ಆರ್ಥಿಕ ಬೆಳವಣಿಗೆಗೆ ವೇಗ ಕೊಡೋದು.
ಕೊನೆಯದಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಈ ಎಲ್ಲಾ ಬದಲಾವಣೆಗಳಿಂದ ಗ್ರಾಹಕರು ಮತ್ತು ಉದ್ಯಮಗಳು ನಿಜವಾಗ್ಲೂ ತಾವು ಕಾಯ್ತಿದ್ದ ಆ ಒಂದು ಉತ್ತೇಜನವನ್ನ ಪಡಿತವೆಯಾ? ಈ ನೀತಿಯ ದೀರ್ಘಕಾಲೀನ ಯಶಸ್ಸು ಹೇಗಿರುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಿದೆ.